ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology D S C eleven ಸಮಾಜಶಾಸ್ತ್ರೀಯ ಸಂಶೋಧನೆಯಲ್ಲಿ ಸಂಖ್ಯಾಶಾಸ್ತ್ರ ಅಂತಕ್ಕಂಥದ್ದು. ಅದರಲ್ಲಿ ಏನಪ್ಪಾ ಅಂತಂದ್ರೆ ಅಷ್ಟು ಅಧ್ಯಾಯದಲ್ಲಿ ಏನಪ್ಪಾ ಅಂತಂದ್ರೆ ಎರಡು ಅಂಕದ ಪ್ರಶ್ನೆಗಳು, ಐದು ಅಂಕದ ಪ್ರಶ್ನೆಗಳು ಹಾಗೂ ಹತ್ತು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಎರಡು ಅಂಕದ ಪ್ರಶ್ನೆಗಳಲ್ಲಿ ಇಲ್ಲಿ ಏನಪ್ಪಾ ಅಂತಂದ್ರೆ ಟೋಟಲ್ ಆಗಿ ಏನಂದ್ರೆ ನಮಗೆ ಎಂಟು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಇಲ್ಲಿ ಕೇಳ್ತಾರ. ಅದರಲ್ಲಿ ನಮಗೆ ಬೇಕಾದ ಐದು ಪ್ರಶ್ನೆಗಳಿಗೆ ನಾವು ಸರಿಯಾದ ರೀತಿಯಿಂದ ಉತ್ತರಿಸಿದಲ್ಲಿ ನಮಗೆ ಹತ್ತು ಅಂಕಗಳು ಇಲ್ಲಿ ದೊರೀತಿರ್ತಾವ. ಮೊದಲನೇ ಪ್ರಶ್ನೆ, ಸಂಶೋಧನಾ ವಿನ್ಯಾಸ ಎಂದರೇನು? ಸಂಶೋಧನಾ ವಿನ್ಯಾಸ ಎಂದರೇನು? ಎರಡನೆಯ ಪ್ರಶ್ನೆ, ಪ್ರಾಥಮಿಕ ಮಾಹಿತಿಗಳು ಎಂದರೇನು? ಮೂರು, ಅಸಹಭಾಗಿ ಅವಲೋಕನ ಎಂದರೇನು? ಇನ್ನು ನಾಲ್ಕನೆಯ ಪ್ರಶ್ನೆ, ಸಾಮಾಜಿಕ ಸಂಖ್ಯಾಶಾಸ್ತ್ರದ ಅಧ್ಯಯನದ ಯಾವುದಾದರೂ ಎರಡು ಅಗತ್ಯತೆಗಳನ್ನು ತಿಳಿಸಿರಿ. ಇನ್ನು ಐದನೆಯ ಪ್ರಶ್ನೆ, ವಿವರಣಾತ್ಮಕ ಸಂಖ್ಯಾಶಾಸ್ತ್ರದ ಅರ್ಥವನ್ನು ತಿಳಿಸಿರಿ. ಆರನೇ ಪ್ರಶ್ನೆ, ಮಾಧ್ಯಕದ ಎರಡು ಅನುಕೂಲಗಳನ್ನು ಅನುಕೂಲತೆಗಳನ್ನು ತಿಳಿಸಿರಿ. ಇನ್ನು ಏಳನೆಯ ಪ್ರಶ್ನೆ, ಸಂಖ್ಯಾಶಾಸ್ತ್ರದಲ್ಲಿ ಸಹಸಂಬಂಧ ಎಂದರೇನು? ಎಂಟು, ಚದುರುವಿಕೆ ಅಥವಾ ಹರಡುವಿಕೆಯ ಪರಿಕಲ್ಪನೆಗಳನ್ನು ಅರ್ಥೈಸಿರಿ. ಇವು ಎಂಟು ಪ್ರಶ್ನೆಗಳೇನಪ್ಪ ಅಂತಂದ್ರೆ ನಮಗೆ ಎರಡು ಅಂಕದಲ್ಲಿ ಕೇಳ್ತಾರ. ಅದರಲ್ಲಿ ಬೇಕಾದ ನಮಗೆ ಐದು ಪ್ರಶ್ನೆಗಳಿಗೆ ನಾವು ಸರಿಯಾದ ರೀತಿಯಿಂದ ಉತ್ತರಿಸಿದಲ್ಲಿ ನಮಗೆ ಹತ್ತು ಅಂಕಗಳು ದೊರೆತವು. ಅಂದ್ರೆ ಒಂದು ಪ್ರಶ್ನೆಗೆ ಎರಡು ಅಂಕ ಅಂತಕ್ಕಂಥದ್ದು. ಇನ್ನು ಎರಡು ಅಂಕ ನೋಡಿದೆವು. ಇನ್ನು ಐದು ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ ಇಲ್ಲೇನಪ್ಪ ಅಂತಂದ್ರೆ ಟೋಟಲ್ ಆಗಿ ಏನಂದ್ರೆ ಇಲ್ಲಿ ಕೂಡ ಸತ ಆರು ಪ್ರಶ್ನೆಗಳನ್ನು ನಮಗೆ ಕೇಳಿರ್ತಾರ. ಇದರಲ್ಲಿ ನಮಗೆ ಬೇಕಾದೇನಪ್ಪ ಅಂತಂದ್ರೆ ನಾಲ್ಕು ಪ್ರಶ್ನೆಗಳಿಗೆ ನಾವು ಸರಿಯಾದ ರೀತಿಯಂತ ಹದಿನೈದು ಮತ್ತು ಇಪ್ಪತ್ತು ವಾಕ್ಯಗಳಿಗೆ ನಾವು ಸರಿಯಾದ ರೀತಿಯಿಂದ ಉತ್ತರಿಸಿದಲ್ಲಿ ನಮಗೆ ಇಪ್ಪತ್ತು ಅಂಕಗಳು ದೊರೀತವೆ. ಅಂದ್ರೆ ಒಂದು ಪ್ರಶ್ನೆಗೆ ಏನಪ್ಪ ಅಂತಂದ್ರೆ ಐದು ಅಂಕಗಳು ಅಂತಕ್ಕಂಥದ್ದು. ಬನ್ನಿ, ಮೊದಲನೇ ಪ್ರಶ್ನೆ ಏನಂತ ನೋಡೋಣ. ಸಮಾಜಶಾಸ್ತ್ರೀಯ ಸಂಶೋಧನೆಯಲ್ಲಿ ಸಂಬಂಧಿತ ಸಾಹಿತ್ಯಾಧ್ಯಯನದ ಔಚಿತ್ಯವನ್ನು ವಿವರಿಸಿರಿ. ಇನ್ನು ಎರಡನೆಯ ಪ್ರಶ್ನೆ, ಊಹನೆಗಳು ಎಂದರೇನು? ಅದರ ಜೊತೆಗೆ ಉದಾಹರಣೆ ಸಹಿತ ವಿವರಣೆ ನೀಡಿ.
ಇನ್ನು ಮೂರನೆಯ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳನ್ನು ನಿರೂಪಿಸುವಲ್ಲಿ ಪೈ ರೇಖಾಚಿತ್ರದ ಬಳಕೆಯನ್ನು ಉದಾಹರಣೆ ಸಹಿತ ತಿಳಿಸಿರಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಆವರ್ತನ ವಿತರಣೆ ಪಟ್ಟಿ ಅಥವಾ ಕೋಷ್ಟಕದ ರಚನೆಯನ್ನು ಉದಾಹರಣೆ ಸಹಿತ ವಿವರಿಸಿರಿ. ಇನ್ನು ಐದನೆಯ ಪ್ರಶ್ನೆ, ಸಂಖ್ಯಾಶಾಸ್ತ್ರದಲ್ಲಿ ಜನಸಂಖ್ಯೆ ಅಥವಾ ಪಾಪ್ಯುಲೇಷನ್ ಅಥವಾ ವಿಶ್ವ ಎಂಬುದರ ಎರಡು ಪ್ರಕಾರಗಳು ಯಾವುವು ಹಾಗೂ ಅದನ್ನು ವಿವರಿಸಿರಿ. ಇನ್ನು ಕೊನೆಯದಾಗಿ, ಸಂದರ್ಶನ ಎಂದರೇನು, ಅದರ ಪೂರ್ವ ತಯಾ ತಯಾರಿಯು ಒಳಗೊಂಡಿರುವ ಮುಖ್ಯಾಂಶಗಳನ್ನು ತಿಳಿಸಿರಿ ಅಂತಕ್ಕಂಥ ಈ ಒಂದು ಆರು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಐದು ಅಂಕದಲ್ಲಿ ಕೇಳ್ತಾರೆ. ಬೇಕಾದ ನಮಗ ನಾಲ್ಕು ಪ್ರಶ್ನೆಗಳಿಗೆ ನಾವು ಸರಿಯಾದ ರೀತಿ ಅಂತೇಳಿ ಉತ್ತರಿಸಿದಲ್ಲಿ ನಮಗ ಸರಿಯಾದ ಏನಪ್ಪ ಅಂತಂದ್ರೆ ಇಪ್ಪತ್ತು ಅಂಕಗಳು ನಮಗ ದೊರೀತಿರ್ತಾವ. ಇನ್ನು ಕೊನೆಯದಾಗಿ ಹತ್ತು ಅಂಕದ ಪ್ರಶ್ನೆಗಳು. ಇಲ್ಲಿ ಕೂಡ ಏನಪ್ಪ ಅಂತಂದ್ರೆ ನಮಗ ನಾಲ್ಕು ಪ್ರಶ್ನೆಗಳು ನಮಗೆ ಕೇಳಿರ್ತಾರ. ಅದರಲ್ಲಿ ನಮ್ಮ ಸರಿಯಾದ ರೀತಿಯಲ್ಲಿ ನಾವು ಮೂರು ಪ್ರಶ್ನೆಗಳಿಗೆ ನಾವು ಏನಾದರೂ ಸರಿಯಾದ ರೀತಿಯ ಉತ್ತರಿಸಿದಲ್ಲಿ ನಮಗ ಮೂವತ್ತು ಅಂಕಗಳು ದೊರೀತಾವ. ಅಂದ್ರೆ ಹತ್ತು ಅಂಕದ ಪ್ರಶ್ನೆಗಳಾಗಿರ್ತಾವ. ಇಲ್ಲೇನಂದ್ರ ಮೊದಲನೆಯ ಪ್ರಶ್ನೆ ನೋಡೋದಾದ್ರ, ಪ್ರಾಕ್ಕಲ್ಪನೆ ಎಂದರೇನು? ಉತ್ತಮವಾದ ಪ್ರಾಕ್ಕಲ್ಪನೆಯ ಗುಣಲಕ್ಷಣಗಳು ಯಾವುವು ಹಾಗೂ ಅವುಗಳನ್ನು ವಿವರಿಸಿರಿ. ಇನ್ನು ಎರಡನೆಯದಾಗಿ, ಸಹಭಾಗಿ ಅವಲೋಕನ ಎಂದರೇನು ಮತ್ತು ಅದರ ಇತಿಮಿತಿಗಳನ್ನು ಹಾಗೂ ಅನಾನುಕೂಲತೆಗಳನ್ನು ವಿವರಿಸಿರಿ. ಇನ್ನು ಮೂರನೆಯ ಪ್ರಶ್ನೆ, ಸಾಮಾಜಿಕ ಸಂಖ್ಯಾಶಾಸ್ತ್ರ ಎಂದರೇನು? ಅದರ ಅಧ್ಯಯನದ ಅಗತ್ಯತೆಗಳನ್ನು ವಿವರಿಸಿರಿ. ಇನ್ನು ಕೊನೆಯ ಪ್ರಶ್ನೆ, ಕೇಂದ್ರೀಯ ವಲಯನ ಮಾಪನಗಳು ಅಥವಾ ಮಧ್ಯವರ್ತಿ ಮಾಪನಗಳು ಎಂದರೇನು? ಈ ಮಾಪನಗಳಲ್ಲಿ ಸಮಾಂತರ ಮಧ್ಯಕ ಎಂದರೇನು ಹಾಗೂ ಅವುಗಳನ್ನು ಉದಾಹರಣೆ ಸಹಿತ ವಿವರಣಾತ್ಮಕವಾಗಿ ಬರೆಯಿರಿ ಅಂತಕ್ಕಂಥ ಈ ಒಂದು ಹತ್ತು ಅಂಕ ಪ್ರಶ್ನೆಗಳು, ಐದು ಅಂಕದ ಪ್ರಶ್ನೆಗಳು ಹಾಗೂ ಎರಡು ಅಂಕದ ಪ್ರಶ್ನೆಗಳು. ಒಂದು ಸಮಾಜಶಾಸ್ತ್ರೀಯ ಸಂಶೋಧನೆಯಲ್ಲಿ ಸಂಖ್ಯಾಶಾಸ್ತ್ರ ಅಂತಕ್ಕಂಥ sociology D S C eleven ಬರ್ತಕ್ಕಂಥ ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಂತಕ್ಕಂಥದ್ದು. ಇಷ್ಟನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಒಂದು ಪ್ರಶ್ನೆ ಪತ್ರಿಕೆಯೊಂದಿಗೆ ಬರೋಣ. ಧನ್ಯವಾದಗಳು.